ನಮಸ್ಕಾರ ಸ್ನೇಹಿತರೆ, ನನ್ನ ತಾರಸಿ ತೋಟಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ನನ್ನ ತಾರಸಿ ಮೇಲೆ ಬೆಳೆಸಿರುವಂತಹ ಗಿಡಗಳು ಆಲ್ಮೋಸ್ಟ್ ಎಲ್ಲದನ್ನು ಕೂಡ ಇದೇ ನರ್ಸರಿಯಿಂದ ತೊಗೊಂಡು ಬಂದಿದ್ದು. ನಮ್ಮನೆಯಿಂದ ತುಂಬಾ ಹತ್ತಿರ ಆಗುತ್ತೆ ಈ ನರ್ಸರಿ. ಈ ಸಲ ನರ್ಸರಿಗೆ ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಸ್ಗಳನ್ನ ತೊಗೊಂಡು ಬರೋದಕ್ಕೆ ಅಂತ ಬಂದಿದ್ದೀನಿ. ನಮ್ಮ ಮನೆ ಒಳಗಡೆ ಬೆಳೆಸಿದಂಥ ಕೆಲವೊಂದು ಇಂಡೋರ್ ಪ್ಲ್ಯಾಂಟ್ಸ್ಗಳು ಹೊರಟೋಗಿತ್ತು. ಹಾಗಾಗಿ ಹೊಸ ಗಿಡಗಳನ್ನ ತೊಗೊಂಡು ಬಂದು ನೆಡಬೇಕಾಗಿತ್ತು. ಅದಕ್ಕೋಸ್ಕರ ಇವತ್ತು ನರ್ಸರಿಗೆ ಬಂದಿದ್ದೀನಿ. ನೀವೆಲ್ಲ ಗಿಡಗಳನ್ನ ನೋಡಿದಾಗ ನೀವು ಗಿಡಗಳನ್ನ ಎಲ್ಲಿ ತಗೊಳ್ತೀರಾ ಅಂತ ಕೇಳ್ತಾ ಇರ್ತೀರಾ, ಅದಕ್ಕೋಸ್ಕರ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಈ ಪ್ಲ್ಯಾಂಟ್ಸ್ ನರ್ಸರಿ ಇರೋದು ದೊಮ್ರಳ್ಳಿಲಿ, ಅಂದರೆ ಮಾದನಾಯಕನಹಳ್ಳಿಗೆ ತುಂಬಾ ಹತ್ತಿರ ಆಗುತ್ತೆ. ಗಂಗೊಂಡನಹಳ್ಳಿಗೂ ಕೂಡ ಹತ್ತಿರದಲ್ಲಿರುವಂಥ ನರ್ಸರಿ ಇದು. ಜೈ ಮಾರುತಿ ನರ್ಸರಿ ಈ ಅಂಗಡಿದು ಹೆಸರು. ಎಲ್ಲ ಥರದ ಗಿಡಗಳು ಸಿಗುತ್ತೆ. ಇಂಡೋರ್ ಪ್ಲ್ಯಾಂಟ್ಸು, ಔಟ್ಡೋರ್ ಪ್ಲ್ಯಾಂಟ್ಸು, ಹೂಗಳು ಬಿಡೋವಂಥ ಗಿಡಗಳು, ಹಣ್ಣುಗಳು ಬಿಡೋವಂಥದ್ದು, ಹಾಗೆ ತರಕಾರಿ ಬೀಜಗಳು, ಪಾಟ್ಸು, ಜೊತೆಗೆ ಪಾಟ್ಗಳನ್ನ ಇಡೋದಕ್ಕೆ ಸ್ಟ್ಯಾಂಡ್ ಆಗಿರ್ಬೋದು, ಗೊಬ್ಬರ, ಮಣ್ಣು ಎಲ್ಲದೂ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಎಲ್ಲ ನರ್ಸರಿ ಅಂಗಡಿಗಳಲ್ಲೂ ಸಿಗುತ್ತೆ. ಇಲ್ಲಿ ಹತ್ತಿರದಲ್ಲಿ ಯಾರಾದರೂ ಇದ್ದರೆ ಬೇಕಿದ್ದರೆ ಅವ್ರ ನಂಬರ್ ಕೊಡ್ತೀನಿ ನಾನು, ಕಮೆಂಟ್ಸಲ್ಲಿ ಕೇಳಿದ್ರೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ತರಿಸ್ಕೋಬೋದು. ಇಲ್ಲಿ ಒಂದು ವೆರೈಟಿ ನಾಟಿ ದಾಸವಾಳ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ಕಲರ್ಫುಲ್ಲಾಗಿತ್ತು ಈ ದಾಸವಾಳ. ಇದನ್ನು ನೋಡ್ತಾ ಇದ್ದೆ ತಗೊಳ್ಳೋಣ ಅಂತ. ನನ್ನ ಹಸ್ಬೆಂಡು ಇವಾಗ ಇರೋದೇ ಸಾಕು, ಅದನ್ನು ಮೇಂಟೈನ್ ಮಾಡಿದ್ರೆ ಸಾಕು, ಇನ್ನೊಂದು ಗಿಡ ತೊಗೊಂಬೇಡ, ಇವಾಗ ಏನು ಇಂಡೋರ್ ಪ್ಲ್ಯಾಂಟ್ಸ್ ಬೇಕೋ ಅದನ್ನು ಮಾತ್ರನೇ ತೊಗೊಂಡು ಬಾ ಅಂತ ಅಂದರು. ಹಾಗಾಗಿ ಅದನ್ನು ನಾನು ತೊಗೊಳೋದಕ್ಕೆ ಹೋಗಲಿಲ್ಲ. ನಾನಿವತ್ತು ಬರೀ ಮೂರೇ ಗಿಡಗಳನ್ನ ತೊಗೊಂಡಿದ್ದು. ಅದರಲ್ಲಿ ಒಂದು ರಬ್ಬರ್ ಪ್ಲ್ಯಾಂಟು, ಇನ್ನೊಂದು ಪೀಸ್ ಲಿಲ್ಲಿ, ಹಾಗೆ ಮತ್ತೊಂದು ಆಗ್ಲೋನಿಮಾ ಅಂತ. ಇದು ಎಲೆಗಳು ತುಂಬ ಚೆನ್ನಾಗಿರುತ್ತೆ, ಕಲರ್ಫುಲ್ಲಾಗಿರುತ್ತೆ, ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ ಆ ಗಿಡನ ತಗೊಂಡಿದ್ದೀನಿ. ಈ ಗಿಡಗಳ ಜೊತೆ ಒಂದು ವೈಟ್ ಕಲರ್ ಪಾಟ್ ಕೂಡ ಬೇಕಾಗಿತ್ತು ಮನೆ ಒಳಗಡೆ ಇಡೋದಕ್ಕೆ, ಅದನ್ನು ಕೂಡ ತಗೊತಾ ಇದ್ದೀನಿ. ಜೊತೆಗೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಕೆಲವೊಂದು ತರಕಾರಿ ಬೀಜಗಳು ಬೇಕಾಗಿತ್ತು. ಅದರಲ್ಲೂ ಮುಖ್ಯವಾಗಿ ಹೀರೆಕಾಯಿ ಬೀಜ ಹಾಗೆ ಪಾಲಕ್ ಸೊಪ್ಪಿನ ಬೀಜ, ಅದೆರಡೂ ಕೂಡ ಇಲ್ಲೇ ಸಿಗುತ್ತೆ. ಹಾಗಾಗಿ ಇಲ್ಲೇ ಅವ್ರ ಹತ್ರ ತಗೊತಾ ಇದ್ದೀನಿ. ಇವ್ರ ಹತ್ರ ನಾನು ಗೊಬ್ಬರ ಎಲ್ಲ ತಗೊಳ್ಳೋದಕ್ಕೆ ಹೋಗಲ್ಲ, ಯಾಕಂದರೆ ಊರಿಂದನೇ ನಾವು ಗೊಬ್ಬರನ ತೊಗೊಂಡು ಬರ್ತೀವಿ, ಕುರಿ ಗೊಬ್ಬರ, ಮೇಕೆ ಗೊಬ್ಬರ. ಹಾಗಾಗಿ ನಾನು ಈ ನರ್ಸರಿಗಳಲ್ಲಿ ಸುಮ್ಮನೆ ಜಾಸ್ತಿ ದುಡ್ಡೆಲ್ಲ ಕೊಟ್ಬಿಟ್ಟು ಗೊಬ್ಬರನ ಮಣ್ಣನ್ನು ತೊಗೊಂಬರೋದಿಲ್ಲ. ನೋಡಿ, ಈ ಮೂರು ಗಿಡಗಳನ್ನ ನಾನಿವತ್ತು ನರ್ಸರಿಯಿಂದ ಹೊಸದಾಗಿ ತೊಗೊಂಡು ಬಂದಿದ್ದೀನಿ. ಬನ್ನಿ ಇವಾಗ ನಮ್ಮ ತಾರಸಿ ತೋಟಕ್ಕೆ ಹೋಗೋಣ. 2-3 ದಿನದ ವಿಡಿಯೋನ ಒಟ್ಟಿಗೆ ಹಾಕ್ತಾಯಿದ್ದೀನಿ. ಇವತ್ತು ಇಷ್ಟೊಂದೆಲ್ಲ ಹೂಗಳು ಸಿಕ್ಕಿದೆ, ಅದರಲ್ಲೂ ದಾಸವಾಳ ಹೂಗಳು, ಇದರ ಜೊತೆ ಸಂಪಿಗೆ ಹೂಗಳು ಕೂಡ ಸುಮಾರು ಬಿಟ್ಟಿದೆ. ಹಾಗೆ ನಿನ್ನೆ ದಿವಸ ಜೋರಾಗಿ ಮಳೆ ಬಂದಿದ್ದರಿಂದ ಎಲ್ಲ ಗುಲಾಬಿ ಹೂಗಳ ಮೇಲೂ ಕೂಡ ತುಂಬಾ ನೀರೆಲ್ಲ ತುಂಬಿಕೊಂಡು ಭಾರಕ್ಕೆ ಬಗ್ಗೋಗಿತ್ತು. ಹಾಗಾಗಿ ಎಲ್ಲ ರೋಸ್ಗಳನ್ನು ಹಾರ್ವೆಸ್ಟ್ ಮಾಡ್ತಾಯಿದ್ದೀನಿ. ಜಾಸ್ತಿ ದಿನ ಹೀಗೆ ಬಿಟ್ಬಿಟ್ರೆ ಆ ಎಲೆಗಳೆಲ್ಲ ಬಿದ್ದೋಗಿ ದೊಡ್ಡದಾಗಿ ಪೂರ್ತಿ ಅರಳಿರುವಂಥ ಎಲ್ಲ ರೋಸ್ ಹೂಗಳನ್ನು ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಇವತ್ತು.
ಇವತ್ತು ದಾಸವಾಳ ಹೂಗಳಿಗಿಂತ ಗುಲಾಬಿ ಹೂಗಳೇ ಜಾಸ್ತಿ ಬಿಟ್ಟಿತ್ತು. ಎಲ್ಲದನ್ನು ಕೂಡ ನಾನು ಕಿತ್ಕೊಂಡಿದ್ದೀನಿ. ಇದು ವರಮಹಾಲಕ್ಷ್ಮಿ ಟೈಮಲ್ಲಿ ತೆಗೆದಿರೋವಂತಹ ವಿಡಿಯೋ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂಗಳ ರೇಟು ವಿಪರೀತ ಆಗಿರುತ್ತೆ. ಈ ರೀತಿ ನಾವೇ ಗಿಡಗಳನ್ನ ಬೆಳೆಸ್ಕೊಂಡಿರೋದ್ರಿಂದ ದೇವ್ರ ಫೋಟೋಗಳಿಗೆಲ್ಲ ಇಡೋದಕ್ಕೆ ಸುಮಾರು ಹೂಗಳು ನಮ್ಮ ತೋಟದಿಂದನೇ ಸಿಕ್ಕಿತ್ತು ಈ ಸಲ. ನೋಡಿ, ಇದೊಂದು ವೆರೈಟಿ ರೋಸು ಡಬಲ್ ಕಲರಲ್ಲಿ ಟೈಗರ್ ರೋಸ್ ಅಂತ ಕರೀತಾರೆ. ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ. ಹೈಬ್ರಿಡ್ ಗುಲಾಬಿ ಅಲ್ಲ ಇದು, ನಾರ್ಮಲ್ ನಾಟಿ ದೇಸಿ ವೆರೈಟಿ. ಮಳೆ ಬಂದು ನಿಂತ ಮೇಲೆ ಈ ರೀತಿ ಕಲರ್ಫುಲ್ ಹೂಗಳನ್ನು ತಾರಸಿ ತೋಟದಲ್ಲಿ ನೋಡೋದಕ್ಕೆ ತುಂಬಾ ಖುಷಿಯಾಗತ್ತೆ. ನೋಡಿ, ಇವತ್ತು ಎಷ್ಟೆಲ್ಲ ಹೂ ಸಿಕ್ಕಿದೆ ಗೊತ್ತಾ? ಅದರಲ್ಲೂ ಜಾಸ್ತಿ ಗುಲಾಬಿ ಹೂಗಳು ಬುಟ್ಟಿ ತುಂಬ ತುಂಬೋಗಿದೆ. ಅದರ ಜೊತೆ ಕೆಲವೊಂದು ತರಕಾರಿಗಳು ಕೂಡ ಸಿಕ್ಕಿತ್ತಿವತ್ತು. ಅಂದರೆ ಹಾಗಲಕಾಯಿ ಜೊತೆಗೆ ತೊಂಡೆಕಾಯಿ, ಇದರ ಜೊತೆ ಸುಮಾರಷ್ಟು ಸೊಪ್ಪನ್ನು ಕೂಡ ಇವತ್ತು ನಾನು ನಮ್ಮ ಟೆರೆಸಲ್ಲಿ ಹಾರ್ವೆಸ್ಟ್ ಮಾಡಿದ್ದೀನಿ. ಎಷ್ಟು ವೆರೈಟಿ ಸೊಪ್ಪಿದೆ ಅಂತ ಹೇಳೋದಕ್ಕಾಗಲ್ಲ, ಅಷ್ಟು ವೆರೈಟಿ ಸೊಪ್ಪು. ಒಂದು ಮೊರದ ತುಂಬ ಪೂರ್ತಿ ಸೊಪ್ಪನ್ನು ನಾನು ಹಾರ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದನ್ನೆಲ್ಲ ಅಲ್ಲೇ ಸೋಸ್ಕೊಂಡು ಮಿಕ್ಕಿರೋ ಅಂಥ ಬೇರೆಲ್ಲ ಇರುತ್ತಲ್ಲ, ಅದನ್ನು ವಾಪಸ್ ನಾನು ಪಾಟ್ಗಳಿಗೆ ಹಾಕ್ತೀನಿ. ಅದು ಕೊಳ್ತ್ಬಿಟ್ಟು ಚೆನ್ನಾಗಿ ಗೊಬ್ಬರ ಆಗತ್ತೆ ಅಂತ. ಈ ರೀತಿ ಸೊಪ್ಪನ್ನು ಸೋಸ್ತಾ ಇರುವಾಗ ಒಂದು ಎಲೆ ಹಿಂಭಾಗದಲ್ಲಿ ಈ ರೀತಿ ಹುಳಗಳು ಮೊಟ್ಟೆ ಇಟ್ಟಿತ್ತು. ಸೊಪ್ಪನ್ನು ಬಿಡಿಸಿ ಸೋಸುವಾಗ ಹುಷಾರಾಗಿ ಈ ರೀತಿ ನೋಡಿಕೊಂಡು ನೀವು ಸೊಪ್ಪನ್ನು ಬಿಡಿಸಿ. ನೋಡಿ, ಇಷ್ಟೆಲ್ಲ ತರಕಾರಿ ಹೂಗಳು ಸಿಕ್ಕಿದೆ. ಇದು ಇನ್ನೊಂದು ದಿವಸದ ವಿಡಿಯೋ ಇದು. ಇವತ್ತು ಕೂಡ ಸುಮಾರಷ್ಟು ಹೂಗಳು ಬಿಟ್ಟಿತ್ತು, ಅದನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಸಂಪಿಗೆ ಹೂಗಳು ಕೂಡ ಒಂದು 3 ಬಿಟ್ಟಿತ್ತು, ಅದನ್ನು ಕೂಡ ಬಿಡಿಸ್ಕೊತಾ ಇದ್ದೀನಿ. ಫುಲ್ಲು ಸಂಪಿಗೆ ಹೂವೆಲ್ಲ ಖಾಲಿ ಆದಮೇಲೆ ಮತ್ತೆ ಗಿಡ ಚೆನ್ನಾಗಿ ಚಿಗುರಿ ಹೊಸ ಮೊಗ್ಗುಗಳು ಬರುತ್ತೆ. ಇನ್ನು ನಿಂಬೆ ಹಣ್ಣುಗಳು ಪೂರ್ತಿ ಹಾರ್ವೆಸ್ಟ್ ಮಾಡೋದಕ್ಕಿಂತ ಮುಂಚೆ ತೆಗೆದಿರೋಂಥ ವಿಡಿಯೋ ಇದು. ಹಾಗಾಗಿ ನಿಂಬೆ ಹಣ್ಣಿನ ಗಿಡ ತುಂಬಾ ಕಾಯಿಗಳಿದೆ, ಇನ್ನೂ ಕಲರ್ ಚೇಂಜ್ ಆಗಿರಲಿಲ್ಲ. ಹಾಗಾಗಿ ಇದನ್ನು ಹಾಗೆ ಬಿಟ್ಟಿದ್ದೆ ನಾನು ಗಿಡದಲ್ಲಿ. ಸ್ವಲ್ಪ ಸ್ವಲ್ಪನೇ ಕಲರ್ ಚೇಂಜ್ ಆಗ್ತಾ ಇದೆ. ಲಾಸ್ಟ್ ವಿಡಿಯೋದಲ್ಲಿ ನೋಡಿದ್ರಲ್ವಾ, ಸುಮಾರು 2 kgಯಷ್ಟು ನಿಂಬೆ ಹಣ್ಣುಗಳು ಸಿಕ್ಕಿತ್ತು. ಟೋಟಲ್ ಆಗಿ 40ರಿಂದ 50 ಕಾಯಿಗಳು ನನಗೆ ಸಿಕ್ಕಿತ್ತು. ನನ್ನ ಫ್ರೆಂಡ್ಸು, ರಿಲೇಟಿವ್ಸ್ಗೆಲ್ಲರಿಗೂ ಕೂಡ ಈ ನಿಂಬೆ ಹಣ್ಣನ್ನು ಕೊಟ್ಟೆ ನಾನು. ಅವರು ಕೂಡ ತುಂಬಾ ಖುಷಿಪಟ್ಟರು, ಅಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟೊಂದು ಕಾಯಿಗಳು ಬಿಟ್ಟಿದೆಯಾ ಅಂತ. ಹಾಗೆ ಅವತ್ತಿನ ದಿವಸನೇ ಒಂದು ವಾಟರ್ ಲಿಲ್ಲಿ ಕೂಡ ಅರಳಿತ್ತು. ನನ್ನ ಹತ್ರ ಇರುವಂಥ ಒಂದೇ ಒಂದು ಕಲರ್ ವಾಟರ್ ಲಿಲ್ಲಿ ಇದು. ಕಲರ್ ಅಂತೂ ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ಈ ಗಿಡನ 450 ರೂಪಾಯಿ ಕೊಟ್ಟು ತೊಗೊಂಡು ಬಂದಿದ್ದಿದ್ದು ನನ್ನ ಬರ್ತಡೆಗೆ ಅಂತ ನನ್ನ ಹಸ್ಬೆಂಡ್ ಕೊಡಿಸಿದಂಥ ಗಿಡ ಅದು. ಸುಮಾರಷ್ಟು ಹೂಗಳು ಬಿಟ್ಟಿದೆ. ಇನ್ನು ಮನೆ ಹತ್ರನೇ ಗಿಡಗಳನ್ನ ಮಾರ್ಕೊಂಡು ಬಂದಾಗ ಯೆಲ್ಲೋ ಕಲರು ಹಾಗೆ ಆರೆಂಜ್ ಕಲರ್ ರೋಸ್ ಗಿಡನ ನಾನು ತಗೊಂಡಿದ್ದೆ. ಆ ಎರಡೂ ರೋಸ್ ಗಿಡದಲ್ಲಿ ಹೊಸದಾಗಿ ಹೂವು ಬಿಟ್ಟಿದೆ. ಕಲರ್ ಅಂತೂ ಅದ್ಭುತ ಅಂತ ಹೇಳ್ಬೋದು. ಕಣ್ಣಿಗೆ ಹಬ್ಬ ಈ ರೀತಿ ವೈಬ್ರೆಂಟ್ ಕಲರ್ಗಳನ್ನ ನೋಡುವಾಗ.
ಈ ಹೂ ಬಿಟ್ಟಿರೋದಷ್ಟೇ ಅಲ್ಲದೆ ಬೇರೆ ಮೊಗ್ಗುಗಳು ಕೂಡ ಆ ಗಿಡದಲ್ಲಿ ಆಗಿದೆ. ಹಾಗೆ ಸೇವಂತಿಗೆ ಗಿಡದಲ್ಲೂ ಕೂಡ ಸುಮಾರಷ್ಟು ಮೊಗ್ಗುಗಳಾಗ್ತಾ ಇದೆ, ಚೆನ್ನಾಗಿ ಹೂ ಬಿಡುತ್ತೆ ಈ ಸಲ. ಕೊತ್ತಂಬರಿ ಸೊಪ್ಪುಗಳು ಕೂಡ ಚೆನ್ನಾಗಿ ಬೆಳೆದಿದೆ. ಇದನ್ನೆಲ್ಲದನ್ನು ಹಾರ್ವೆಸ್ಟ್ ಮಾಡ್ಕೊಳ್ಳೋ ವಿಡಿಯೋನ ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಗಾರ್ಡನಿಂಗ್ ವಿಡಿಯೋ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಗಾರ್ಡನಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಗಿಡ ಮರ ಬೆಳೆಸಿ, ಪ್ರಕೃತಿಯನ್ನು ಉಳಿಸಿ. Happy gardening.